ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಕೆಲಸ ದೃಷ್ಟಿಯಿಂದ ನೋಡೋದಾದ್ರೆ ಶುಭ ದಿನವಾಗಿದೆ. ಉದ್ಯಮಿಗಳ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯ ಬಲವಾದ ಸಾಧ್ಯತೆಗಳು ಇರುತ್ತವೆ. ವೃಷಭ ರಾಶಿ. ದಾಂಪತ್ಯದಲ್ಲಿ ಸ್ವಲ್ಪ ಕಲಹಗಳು, ಮಕ್ಕಳಿಂದ ಅನುಕೂಲ, ಆರ್ಥಿಕ ಚೇತರಿಕೆ, ಅನಿರೀಕ್ಷಿತ ಧನಾಗಮನ. ಮಿಥುನ ರಾಶಿ. ಕೆಲಸಗಾರರೊಂದಿಗೆ ಕಲಹ, ಶತ್ರುಗಳ ಪೀಡೆ, ಸಾಲದ ಚಿಂತೆ, ಸೋಲು, ನಷ್ಟ, ನಿರಾಸೆಗಳು. ಕಟಕ ರಾಶಿ. ಗರ್ಭ ಸಮಸ್ಯೆಗಳು, ಮಕ್ಕಳ ಭವಿಷ್ಯದ ಚಿಂತೆ, ಅನಗತ್ಯ ಖರ್ಚುಗಳು, ಗುಲಾಮಗಿರಿಯ ನಡವಳಿಕೆ. ಸಿಂಹರಾಶಿ. ಸ್ಥಿರಾಸ್ತಿ, ವಾಹನ ಯೋಗ, ಸಾಲ ಸಿಗುತ್ತದೆ, ಮಿತ್ರರು ದೂರ ಸರಿಯುತ್ತಾರೆ, ಉತ್ತಮ ಹೆಸರು ಗಳಿಸುವ ಹಂಬಲ. ಕನ್ಯಾ ರಾಶಿ. ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಆಕಸ್ಮಿಕ ಪ್ರಯಾಣ, ಪ್ರೀತಿ ಪ್ರೇಮದಲ್ಲಿ ಆಸಕ್ತಿ, ಧಾರ್ಮಿಕ ಆಚರಣೆಗಳು. ತುಲಾರಾಶಿ. ಪಿತ್ರಾರ್ಜಿತ ಸ್ವತ್ತಿನಿಂದ ಅನುಕೂಲ, ದೂರ ಪ್ರಯಾಣ, ಆರ್ಥಿಕ ಚೇತರಿಕೆ, ಆಧ್ಯಾತ್ಮಿಕ ಚಿಂತನೆ, ಹಿರಿಯರ ಮಾರ್ಗದರ್ಶನ. ವೃಶ್ಚಿಕ ರಾಶಿ. ಆಕಸ್ಮಿಕ ಪ್ರಯಾಣ, ಬಂಧು ಬಾಂಧವರಿಂದ ಸಹಾಯ, ಶತ್ರುಗಳಿಂದ ಕಲಹ. ಧನುಸ್ ರಾಶಿ. ದಾಂಪತ್ಯ ಕಲಹಗಳು, ಮಕ್ಕಳೊಂದಿಗೆ ಸ್ವಲ್ಪ ಕಿರಿಕಿರಿ, ಸಂಗಾತಿಯಿಂದ ಧನದ ಆಗಮನ. ಮಕರ ರಾಶಿ. ಸಂಗಾತಿಯೊಂದಿಗೆ ಶತ್ರುತ್ವ, ಅನಾರೋಗ್ಯ, ಸ್ಥಿರಾಸ್ತಿ ಯೋಗ, ವಾಹನದಿಂದ ತೊಂದರೆ, ತಂದೆಯಿಂದ ಸಹಾಯದ ನಿರೀಕ್ಷೆ. ಕುಂಭರಾಶಿ. ಸಾಲ ತೀರಿಸುವ ದಿನ, ಏಕಾಗ್ರತೆಯ ಕೊರತೆ, ಕಾನೂನು ಬಾಹಿರ ಚಟುವಟಿಕೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ. ಕೊನೆಯದಾಗಿ ಮೀನರಾಶಿ. ಮಕ್ಕಳಿಂದ ಆರ್ಥಿಕ ಅನುಕೂಲ, ವಿದ್ಯಾಭ್ಯಾಸದಲ್ಲಿ ಒಲವು, ಉದ್ಯೋಗದಲ್ಲಿ ಅನುಕೂಲ, ಸಂಗಾತಿಯಿಂದ ಲಾಭ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.